ಕೇಳೋದಿತ್ತು ಬಂದು ಕೇಳಿ ನೀವು.
ಇಲ್ಲ, ಟಪ್ಪ ಕುಡು ಕುಡು ಟುಮ್ ಇದ್ರ ಅರ್ಥ ಏನಂತ ಹೇಳಂದ್ರೆ ಕೇಳ್ರಿ, ಕೇಳ್ಯಾನ ನೀವು?
ಏ ಹೇಳಕ್ ಬರೋದಿಲ್ಲ ತಂಗಿ.
ಇವು ಅಡಗಂಟಿವು ಹಂಗಿರಂಗಿಲ್ಲ, ಹಂಗೇನು ಮಾಡ್ಲಕ್ ಹೋಗ್ಬೇಡ.
ಹಾ ಹಾ ಹೌದಲ್ಲ
ತಿಳಿದ್ರ ಶಾಸ್ತ್ರ ಲೆಕ್ಕಕ್ಕೆ ಹಾಯ್, ತಿಳಿಲಿಕ್ಕಂದ್ರ ಸೋಮ ನಿನಗೆ ಎಟ್ಟು ಬಂದಂಗ ಹೊಡಿಯ ಬಂಗಾರ ಗಿಂಡಿ ನಡಿ.
ಹೌದಲ್ಲ, ಬಿಟ್ಟು ಬಿಡ. ಹಾ
ಅದಕ್ಕೆ ಈಗೇನು ಹೇಳ, ತಮ್ಮ ಪ್ರಶ್ನೆ ಮಾತ್ರ ಮಾಡಿ ಹೋಗ್ಯಾರ ಕೇಳಿ ಹೆಂಗ್ಯಾಂಗ. ಆ ಲಕ್ಷ್ಮಿ ತುರ್ಬ ಹೋಗೇತೆಂದಿ ಯಾವ ಟೈಮ್ದಾಗ? ಏ ಲಕ್ಷ್ಮಿ ತುರ್ಬ ಹೋಗೇತಿ ಅದು ಏನಾಗಿ ಉಳದೈತೆ ಅಂತ
ಹೇಳ್ತಾನೆವ.
ಏ ಪ್ರಶ್ನೆ ಮಾತ್ರ ಮಾಡಿದಿಯಪ್ಪ ನಿತ್ತ ಮಂದಿ, ನಿನ್ನ ಪ್ರಶ್ನೆ ಉತ್ತರ ತಗದ ಕೊಡುವೆ ನಿನ್ನ.
ಮಂಡ್ಯಾಗ ನಿನ್ನ ಕೈಯಾಗ ಆಗ ಆಗೆ ಆಗ.
ಒಂದನೊಂದ ಟೈಮದೊಳಗ ಸತ್ಯಯುಗದ ಒಳಗ
ಏನಾಯ್ತವ ಅಲ್ಲಿ?
ದಕ್ಷ ಬ್ರಹ್ಮ ಯಜ್ಞ ಹೂಡಿದ್ದಪ್ಪ ತನ್ನ ಮನೆಯಾಗ. ಅರವತ್ತೇಳ ಮಂದಿ ಮಕ್ಕಳ ಇದ್ರ ಅವನ ಹೊಟ್ಯಾಗ. ಎಲ್ಲರಿಗೆ ಕರೆಸಿ ಪಾರ್ವತಿನ ಬಿಟ್ಟಿದ್ದಾವಾಗ. ಏ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಅಂತ ಏದ್ಲು.
ಹೌದ್ರಲ್ಲ,
ಏ ದ್ರಾಕ್ಷಾಯಣಿನ ಆಕಿನ ಮುದ್ದಮ ಬಿಟ್ಟಿದ್ದಾವ. ತನ್ನ ಮನದಾಗ ದ್ರಾಕ್ಷಾಯಣಿ ತಿಳಿದಾಳ ಹೆಂಗ?
ಆಗ
ಮೊದಲ ನಮ್ಮ ಅಪ್ಪಗ ನಾವು ಬಾಳ ಮಂದಿ ಮಕ್ಕಳೀಗ
ಏನ್ ಮಾಡಿದ್ರವ?
ನನ್ನ ಮರ್ತಗಿರ್ತ ಬಿಟ್ಟ ನೀನ ಅಂದಳ ಮನದಾಗ. ಆಗ ಹೋಗ್ಬೇಕಂತ ನಂದಿನ ಕರೆದುಕೊಂಡ್ಳು ಆವಾಗ. ಆ ನಂದಿನ ಕರ್ಕೊಂಡು ಹೋಗ್ಯಾಳ ದಕ್ಷ ಬ್ರಹ್ಮನ ಮನೆ ಕಡೆಗ. ಏ ಮನೆಗೆ ಹೋಗಿ ನಂದ್ರದೊಳಗ ಬಾಕಲ ಒಳಗ ಹೋಗದರೊಳಗ
ಏನಾಯ್ತವ?
ಏ ದಕ್ಷ ಬ್ರಹ್ಮನ ನೆದರಿಗೆ ಬಿದ್ದಳ ಮಗಳ.
ಅವಾಗ
ಸ್ವತಃ ಬಾಯಿಗೆ ಬಂದಂಗ ಬೇಯತಾನೋ ದ್ರಾಕ್ಷ ಎಣ್ಣೆ. ಬಾಯಿಗೆ ಬಂದಂಗ ಬೇಯತಾನೋ ಅಪಮಾನ ಮಾಡತಾನೋ.
ಮತ್ತೇನಾಯ್ತವ?
ಅಪಮಾನ ತಡಿಯಲಾಕ ಆಗಲಿಲ್ಲೋ ಆವಾಗ.
ಅದೇ ಯಜ್ಞದೊಳಗ ಹಾರಿ ಪ್ರಾಣ ಕೊಟ್ಟಾಳ ಆವಾಗ. ಈ ಸುದ್ದಿ ಹೋಗಿ ನಂದಿ ತಿಳಿಸಿದ ಪರಮಾತ್ಮ. ಏ ದಕ್ಷ ಬ್ರಹ್ಮ ಇದ್ದ ಮಗಳಿಗೆ ಬಾಯಿಗೆ ಬಂದಂಗ ಬೇದು.
ಹೌದಲ್ಲ?
ಏ ಅಪಮಾನ ತಳದಕ್ಕಾಗಿ ತಾಯಿ ಯಾವ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟಾಳವ.
ಆಗ ಆಗ ಹಾಗೆ ಆಗ
ಎಷ್ಟ ಕೇಳಿ ಪರಮಾತ್ಮ ಕಾಪ ಅವಂಗ ಆದ ಬಳಿಕ
ಮತ್ತೇನ್ ಮಾಡ್ತಾನ್ರಿ?
ಕಾಪ ಆಗಿ ರುದ್ರ ಅವತಾರ ತೊಟ್ಟ ನಿತ್ತು. ತಮ್ಮ ಜಡಿ ಬಿಚ್ಚಿ ಕುಣಿಲಾಕತ್ತೋ ಒಂದೇ ಕ್ಷಣದಾಗ. ತನ್ನ ಜಡಿ ಬಿಚ್ಚಿ ಬಡದಾನಪ್ಪ ಭೂಮಿ ತಲೆ ಮ್ಯಾಗ. ಏ ಜಡಿ ಬಿಚ್ಚಿ ಬಡದ ಈ ಭೂಮಿಗೆ ಯಾವಾಗ ಸ್ಪರ್ಶವಾಯ್ತು,
ಹೌದವ.
ಅಲ್ಲಿ ವೀರಭದ್ರ ಹುಟ್ಟಿ ಬಂದ ಭೂಮಿ ತಲೆ ಮ್ಯಾಗ. ವೀರಭದ್ರ ಹೊಳ್ಳಿ ಕೇಳತಾನ ಪರಮಾತ್ಮಗ,
ಆಗ
ನನ್ನ ಎದಕ ಹುಟ್ಟಿಸಿದ್ಯಪ್ಪ, ಏನದಗದ ಐತಿ?
ಹೌದು.
ಆಗ ಪರಮಾತ್ಮ ಹೇಳ್ಯಾನಪ್ಪ ಕೇಳ್ರಿ ಹೆಂಗ್ಯಾಂಗ, ನನ್ನ ಮಾವ ದಕ್ಷ ಬ್ರಹ್ಮ ಅದನ ಕೇಳೋ ಜಗದಾಗ, ಅವನ ವಧ ಮಾಡಿ ಬರ್ಬೇಕಾಗ್ಯದಪ್ಪ ಇದರಾಗ. ಏ ದಕ್ಷ ಬ್ರಹ್ಮನ ವಧ ಮಾಡ್ಲಕ್ಕ ವೀರಭದ್ರ ನಡೆದು
ಏನ್ ಮಾಡ್ತಾನವ?
ಇವನ ಅಡ್ಡಗಟ್ಲಕ್ಕ ಸೂರ್ಯದೇವ ಬಂದ ನಿತ್ತ.
ಅವ
ಸೂರ್ಯನ ಒದ್ದ ಹಲ್ಲ ಮುರಿದಾನಪ್ಪ ಆಗಿಂದ. ಸೂರ್ಯದೇವನ ಹಲ್ಲ ಮುರಿದ ಅಗ್ನಿದೇವ ಇದರಿಗೆ ಬಂದ.
ಅವಾಗ ಏನಾಯ್ತು?
ಅಗ್ನಿದೇವನ ನಾಲಿಗೆ ಕಿತ್ತಿ ತೆಗೆದ ಒಂದೇ ಗಳಿಗೆ. ಎಲ್ಲ ಗಂಡ ದೇವ್ರ ಅಂಜಿ ಕೂತು ಒಂದೇ ಮೂಲ್ಯಾಗ. ಎಲ್ಲ ಗಂಡ ದೇವ್ರ ಹೇಳ್ತಾವ್ರಪ್ಪ ಕೇಳ್ರಿ ಹೆಂಗ ಹೆಂಗ. ಏ ಗಣಸ ಮಕ್ಕಳ ಎದುರಿಗೆ ಹೋದ್ರ ಹೆಂಗ ಬೇಕಾದಂಗ ಹೊಡಿಯತಾನೋ,
ಹೌದಲ್ಲ?
ನೀವ ಹೆಣ್ಣ ದೇವ್ರ ಅಟ್ಟ ಹೋಗ್ರಿ ಅವನ ಎದುರಿ ಅಂದಾಗ ಲಕ್ಷ್ಮೀ ದೇವಿ ಎದುರಿಗೆ ಹೋಗಿ ನಿತ್ತಾಳವ.
ಲಕ್ಷ್ಮೀ ದೇವಿ ನಿತ್ತ ಬಳಕ ಕೈಕಲ ಬಿದ್ದ ಹೇಳತಾಳು,
ಏನಂತವ?
ಎಷ್ಟ ಆದ್ರೂ ಸಹಿತ ನಮ್ಮ ಅಪ್ಪ ಅದಾನು ಇದರಾಗ. ದಕ್ಷ ಬ್ರಹ್ಮನ ಹೊಡಿಬ್ಯಾಡ ಅಂದಾಳಪ್ಪ ವೀರಭದ್ರಾಗ. ಆಗ ಕೈಯ ಮುಗದ ವೀರಭದ್ರ ಹೇಳ್ಯಾನ ಆಕೀಗ, ಏ ದಕ್ಷ ಬ್ರಹ್ಮನ ಹೊಡೆಯುವುದಕ್ಕಾಗಿ ವೀರಭದ್ರ ಆಗಿ ಬಂದೇನೋ,
ಏನ್ ಮಾಡ್ತಾನವ?
ಯಾರ ಅಡ್ಡ ಬಂದ್ರ ಬಿಡವ ಅಲ್ಲ ಅಂದು ಅವ ತನ್ನ ತಲವಾರದಿಂದ ತುರ್ಬ ಹೊಡೆದ ಬಿಟ್ಟು ಲಕ್ಷ್ಮಿಗೆ. ತುರ್ಬ ಹೊಡೆದ ಮ್ಯಾಲ ಲಕ್ಷ್ಮಿ ದುಃಖ ಮಾಡಿ ಅಳತಾಳು,
ಹೌದವ್ವ.
ನಂದ ಹೆಂಗ ಆಗೋದು ಪರಿಸ್ಥಿತಿ ಅಂದ್ಳು ಆವಾಗ. ಎಲ್ಲ ದೇವತೆಯರ ಕೂಡಿ ಚಾರ್ಜ ಕೊಟ್ಟರ ಲಕ್ಷ್ಮೀ ದೇವಿಗ. ಅದೇ ಲಕ್ಷ್ಮಿ ತುರ್ಬ ಉಳ್ದದಪ್ಪ ಕೇಳೋ ಹೆಂಗ. ಏ ಸದ್ದ ಈಗ ದೊಡ್ಡ ದೊಡ್ಡ ದೇವರ ಗುಡಿ ಒಳಗ ಈಗ
ಏನದುವ?
ಏ ದೊಡ್ಡ ದೊಡ್ಡ ಪಾಲಿಕೆ ಇರ್ತಾವ ದೇವರ ಗುಡಿಯ, ಅದರ ಒಳಗ ಚೌರಿಯಾಗಿ ಉಳದ ತುರ್ಬ ಜಗದಾಗ. ಅದೇ ಲಕ್ಷ್ಮಿ ತುರ್ಬ ಹೋಗಿ ಚೌರಿಯಾಗಿ ಉಳಿತೋ ಈಗ.
ಹೌದವ್ವ.
ಎನ್ನ ಸರಸ್ವತಿ ಮೂಗ ಹೋಗಿ ತೆಂದಿ ಮಂದ್ಯಾಗ. ತಮ್ಮ ಸರಸ್ವತಿದ್ ಒಂದ ಕಾಯಕ ಇತ್ತು ಆವಾಗ. ನೂರ ಒಂದ ಹೂವ ಏರ್ಸತಿಳ ಲಿಂಗದ ಮ್ಯಾಗ. ಏ ನೂರ ಒಂದ ಹೂವ ಏರ್ಸಿ ಲಿಂಗದ ಮ್ಯಾಲ ಕೇಳಿ ಆಗ
ಏನ್ ಮಾಡ್ತಾಳವ?
ದಿನ ನಿತ್ಯ ಪೂಜೆ ಮಾಡತೀಳ ಆಕಿ ಮಾಡಂಗ. ಈಕಿ ಭಕ್ತಿ ನೋಡ್ಬೇಕಂತ ಇಂದ್ರ ಮಾಡಿದ ಹೆಂಗ. ನೂರ ಒಂದ ಹೂವಿನಂದ ಒಂದ ಹೂವ ತಕ್ಕೋಬೇಕು.
ಹೌದಲ್ಲ.
ಪೂಜೆ ಮಾಡ್ತಾಳೇನ ಅರ್ದುಟ ಬಿಡ್ತಾಳಂದು ಮನದಾಗ. ಅಲ್ಲಿ ನೂರ ಒಂದರೊಳಗಿಂದ ಬರೀ ನೂರ ಉಳದಾಗ.
ಒಂದ ಕಮ್ಮಿ ಬಿದ್ದತಿ ಏನ ಮಾಡ್ಲಿ ಅಂದಳು ಆವಾಗ. ಏ ಆರದೋಟಕ ಪೂಜೆ ಬಿಟ್ಟ ಒಟ್ಟ ಎದ್ದ ಹೋಗ್ಬಾರ್ದ ಅಂತ
ಏನ್ ಮಾಡ್ತಿ ತಂಗಿ?
ತನ್ನ ಎದಿ ಮೂಗ ಕೋದ ಇಟ್ಟಳ ಲಿಂಗದ ಎದುರಿ. ನೂರ ಒಂದ ಹೂವ ಮಾಡಿ ಇಟ್ಟಳ ಲಿಂಗದ ಮ್ಯಾಗ.
ಆಗ
ಏನ್ ಕೇಳಿದ್ರಪ್ಪ ಗಂಡಾಡೋರು?
ಏನಂತ ಕೇಳ್ತಾನ್ರಿ?
ಲಕ್ಷ್ಮೀ ತುರುಬು ಏನಾಗೈತಿ, ಸರಸ್ವತಿ ಮೂಗು ಏನಾಗೈತಿ?
ಹೌದಾ? ಹೌದು ಹೌದು.
ಅದೇ ಲಕ್ಷ್ಮೀ ತುರುಬು ಸದ್ದಕ್ಕ ಈಗ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಪಾಲ್ಕಿ ಒಳಗ ಚೌರಿಯಾಗಿ ಉಳ್ದದಪ್ಪ.
ಹೌದ್ರಲ್ಲ,
ಇದು ನೀ ಕೇಳಿದ ಪ್ರಶ್ನೆದ ಉತ್ತರ.
ಖರೆ ಐತಿ.
ಇನ್ನ ಯಾವ ಸರಸ್ವತಿ ಮೂಗ ಯಾವ ಮೂಗ ಹೋಗೈತಿ?
ಏನ್ ಯಾವುದು?
ಮಾರಿ ಮೇಗಿನ ಮೂಗ್ ಹೋಗಿಲ್ಲ, ಎದಿ ಮೂಗ್ ಹೋಗ್ಬೇಕಾಗ್ಯದಪ್ಪ.
ಹೌದು ಹೌದು ಯವ್ವ,
ಯಾಕ್ರಿ? ಎರಡು ಅಂದ್ರೆ ಶಾಸ್ತ್ರಕ್ಕೆ ಸಹಸ್ರ ಮುಖ, ಎರಡು ನಮೂನಿ ಶಾಸ್ತ್ರ ಹೇಳ್ತದ.
ಖರೆ ಐತಿ. ಹಾ, ಏನಂತೀವ?
ಏನಂತೇಳಿ? ಒಂದ ಏನ್ ಹೇಳ್ತೈತಿಪ್ಪ ಅಂತಂದ್ರೆ, ಯಾವ ವೀರಭದ್ರ ಬರುವಂತ ಟೈಮ್ದೊಳಗ ಲಕ್ಷ್ಮಿ ಬಂದಳು, ತುರುಬ್ ಹೋಯ್ತು, ಸರಸ್ವತಿ ಬಂದಳು, ತಲವಾರದಿಂದ ಆಕಿ ಬೀಸಿ ಬಿಟ್ಟಾಗ ಎದಿ ಮೂಗ್ ಹೋಗ್ಯಾವ.
ಹೌದು. ಹೌದು.
ಅದ ಎದಿ ಮೂಗದಿಂದ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹುಟ್ಟಿದ ತಕ್ಷಣ ಕೂಸ ಅದ ಮೂಗಿನಿಂದ ಹುಟ್ಟಿ ಕೂ ಹಾಲು ಕುಡ್ದ ಜೋಪಾನ ಜತನ ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ಯಾರು.
ಹಾ, ಹೌದು.
ಅದಕ್ಕ ಎದಿ ಮೂಗು ಕಪ್ಪು ಐತಿ ಅಂತೇಳಿ ಅನ್ನುವಂಥದ್ದೊಂದು ಉದಾಹರಣೆ ಹೇಳ್ತೈತಿ.
ಹೌದು.
ಇದು ಶಾಸ್ತ್ರ ಬೇರೆ.
ಹೌದು ಹೌದು ಯವ್ವ.
ಇನ್ನೊಂದು ಶಾಸ್ತ್ರ ಹೇಳ್ತೈತಿ, ಸರಸ್ವತಿ ಇದ್ದಾಕ ತನ್ನ ತ ಸಣ್ಣ ವಯಸ್ಸಾಗಿದ್ದಾಗ ಲಿಂಗ ಪೂಜೆ ಮಾಡುವಂಥ ಟೈಮ್ದೊಳಗ ದಿನನಿತ್ಯ ನೂರ ಒಂದು ಹೂ ಇಟ್ಟ ಪೂಜೆ ಮಾಡ್ತಿದ್ಳು.
ಏನಂತ ಹೇಳ್ತೈತಿ? ಹಾ, ಹೌದ್ರಲ್ಲ.
ಈಕಿ ಭಕ್ತಿ ನೋಡ್ಬೇಕಂತ ಹೇಳಿ ನೂರ ಒಂದ್ರೊಳಗಿನ ಒಂದು ಹೂ ತಕ್ಕೊಂಡು ಬರೀ ನೂರ ಹೂ ಉಳಿದು ಅಲ್ಲಿ ಏನ ಪೂಜೆ ಪೂರ್ಣ ಮಾಡ್ತಾಳೋ ಏನ ಅರ್ಧೊಟ್ಟ ಬಿಡ್ತಾಳೋ ಅಂತೇಳಿ ನೋಡ್ಬೇಕಂತ ತಿಳ್ಕೊಂಡು ಒಂದು ಹೂ ತಕ್ಕೊಂಡಾಗ ಬರೀ ನೂರ ಹೂ ಉಳಿದು ಅರ್ಧೊಟ್ಟಗ ಹೆಂಗೆ ಹೇಳ್ತಾಳ ಪೂಜೆ ಬಿಟ್ಟ, ಇನ್ನು ಅರ್ಧೊಟ್ಟಗ ಹೇಳಬಾರ್ದ ತಿಳ್ಕೊಂಡ ತನ್ನ ಎದಿ ಮೂಗು ಕೋದ ಲಿಂಗದ ಮುಂದಿಟ್ಟಳು, ನೂರ ಒಂದು ಹೂ ಮಾಡಿಟ್ಟಳು ಅಂತೇಳಿ ಹಿಂಗು ಶಾಸ್ತ್ರ ಹೇಳ್ತೈತಿ.
ಹೌದು ಹೌದು. ಹೌದು. ಹಾ, ಹೌದು ಹೌದು, ಹೇಳ ಬರುದು. ಹೌದು, ಖರೆ ಐತಿವ.
ಅದಕ್ಕೆ ನಿನಗೆ ಎರಡು ನಮೂನಿ ಶಾಸ್ತ್ರದ ಲೆಕ್ಕ ಕೊಟ್ಟನಿ.
ಹೌದು.
ಈಗೇನು ಹೇಳತ್ತೀರಿಪ್ಪ?
ಮತ್ತೇನು ಹೇಳ್ತಾನ್ರಿ?
ಅದೇನೋ ಬಿತ್ತುದು ತಂದ ನೋಡು.
ಹಾ, ಬಿತ್ತುದತ್ತ. ಯಾಕಪ್ಪ ಅಂದ್ರ
ಹಾ, ಯಾವ ಮೊದಲ ಬಿತ್ತಿ ಹೋಗ್ಯಾರತ್ತ, ಬಿತ್ತಿ ಹೋಗಿದ್ರತ್ತದ ಅದು ಗೇನ ನಾಟಿಗೆ ಎದ್ದೈತತ್ತ.
ಹಾ, ಹೌದು.
ಅದನ್ನ ಕಡಿಬಾರ್ದತ್ರಿ.
ಹಾ
ಅದನ್ನ ಕಡಿಯಲ್ಲದನ ಮತ್ತೊಮ್ಮೆ ಬಿತ್ತ.
ಹಾ, ಮತ್ತೊಮ್ಮೆ ಬಿತ್ತ ಅದ್ರ ಒಳಗೆ ಹಾಚಿ ಬಿತ್ತ
ಹಾ, ಅದ್ರೊಳಗೆ ಹಾಕಿ ಬಿತ್ತು.
ಅಂದ್ರೇನು? ಅದನ್ನ ಮುರಿಬೇಡ ಅಂತ ನಾಟಿಗೆ.
ಹಾ,
ಅವನ್ ಯಾವ ಹೊಲ ಅಂತ ತಿಳ್ಕೊಂಡಿ?
ಅದು ಯಾವ ಹೊಲ ನೀನು ನೀ ಮುರದರೆ ಮಾಡು, ಕಿತ್ತೆರೆ ಮಾಡು, ಹರದರೆ ಮಾಡು, ಯಾವ ಹೊಲ ನೀ ಎಲ್ಲೇ ಹೋದ್ರೂ ಶರೀರನಂತ ಹೊಲಗೊಳಗ ಬರ್ಬೇಕ.
ಇದೇನು? ಹಾ, ಯಾವ್ದ್ರಿ? ಇಲ್ಲಿಗೆ ಹುಡುಕಾಡ್ಕೋತ ಬರ್ಬೇಕು ಅವ.
ಮುರಿದು ಮಾಡ್ಬೇಕಾಗೈತಿ. ಇದನ್ನ ಹೆಂಗ?
ಹೆಂಗ್ರಿ?
ಈ ಶರೀರ ಬಿಟ್ರ ಮತ್ತೊಂದು ಶರೀರ, ಮತ್ತೊಂದು ಶರೀರ ಬಿಟ್ರ ಮತ್ತೊಂದು ಶರೀರ, ಇದ ಹೊಲದಾಗ ಬಡದ್ಯಾಡ.
ಹೌದು ಹೌದಲ್ಲ.
ಏಳೂರು ಸೀಮಿ ಹೊಲದಾಗ ಬಡದ್ಯಾಡ.
ಏ, ಇದ್ರಾಗ ಬಡ್ದ್ಯಾಡ ನೀ.
ಈ ಹೊಲ ಬಿಟ್ಟಕ್ ಮತ್ತೊಂದು ಹೊಡೆದಾಗ ಬಡ್ಲಿ ಬಡದಾಡ್ಲಕ್ ಬರಂಗಿಲ್ಲ.
ಹೌದು ಹೌದಲ್ಲ.
ಇದೆಲ್ಲ ನಮಗ್ ಬೇಕಾಗಿ, ನಮಗ ನಿಮಗ್ ಹೊಟ್ಟಿಗೆ ಬೇಕಾಗಿ ಮಾಡ್ಕೊಂಡಿರೋ ಜ್ವಾಳ ಗೊಂಜಾಳ ಬಿತ್ತುದು ಈ ಹೊಲ ಬೇರೆ.
ಹೌದು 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 ಹೌದಲ್ಲ.
ಮತ್ತ ನಿನಗೆ ಕೇಳೋದಿತ್ತಂದ್ರ ಶಾಸ್ತ್ರ ಒಳಗೆ ಕೇಳ.
ಹೌದು.
ಇವ ಗಂಟು ಹಾಕಿ, ಇವ ಅಡಗಂಟು ಹಾಕಿ, ಇವ ಅಲ್ಲಿದ ಗಿಗಿ ಪದ ಆತಾರ.
ಹಾ,
ನೀ ಅಂದ್ರೆ ಅಡಗಂಟ ಕೇಳೋದಕ್ಕೆ.
ಏ ಅಲ್ಲ.
ಮತ್ ನಾವೊಂದು ಕೇಳಿದ್ವಿ ಅಂದ್ರೆ ಟುಪ್ ಇಲ್ಲ ಟಪ್ಪ ಕುಡು ಕುಡು ಟುಮ್ ಇದ್ರ ಅರ್ಥ ಏನಂತ ಹೇಳಂದ್ರೆ ಕೇಳ್ರಿ ಕೇಳ್ಯಾನ ನೀವು?
ಹಾ, ನೀವೊಂದು ಕೇಳೋದಿತ್ತು ಬಂದು ಕೇಳಿ ನೀವು. ಏ ಹೇಳಕ್ ಬರೋದಿಲ್ಲ ತಂಗಿ ಹಂಗ.
ಇವು ಅಡಗಂಟಿವು ಹಂಗಿರಂಗಿಲ್ಲ, ಹಂಗೇನು ಮಾಡ್ಲಕ್ ಹೋಗ್ಬೇಡ.
ಹಾ ಹಾ ಹೌದಲ್ಲ
ತಿಳಿದ್ರ ಶಾಸ್ತ್ರ ಲೆಕ್ಕಕ್ಕೆ ಹಾಯ್, ತಿಳಿಲಿಕ್ಕಂದ್ರ ಸೋಮ ನಿನಗೆ ಎಟ್ಟು ಬಂದಂಗ ಹೊಡಿಯ ಬಂಗಾರ ಗಿಂಡಿ ನಡಿ.
ಹೌದಲ್ಲ, ಬಿಟ್ಟು ಬಿಡ. ಹಾ
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನಂತ ಹೇಳ್ತಾರಿ?
ಎಲ್ಲ ನನ್ನಿಂದ ಆಗೈತಿ ಜಗತ್ತಿನೊಳಗ. ಗಂಡ ಭಾಳ ದೊಡ್ಡವ, ಹೆಂಡತಿ ದೊಡ್ಡಕ್ಕೆ ಅಲ್ಲತ್ರಿ, ಗಂಡನ ದೊಡ್ಡವ.
ಹಾ ಭಾಳ ದೊಡ್ಡ ನೀವು
ಗಂಡ ದೊಡ್ಡವತ್ ನೀ ಹೇಳ್ತಿ, ಗಂಡ ದೊಡ್ಡವ ಅಲ್ಲ, ಹೆಂಡತಿ ದೊಡ್ಡಕ್ಕೆ ನಾ ಕೊಡ್ಬೇಕಾಗೈತಿ ನಿನಗೆ ಶಾಸ್ತ್ರಬದ್ಧವಾಗಿ.
ಖರೆ ಐತ್ರಲ್ಲ.
ಮತ್ತ ಹೇಳ್ತಾನೆ ಕೇಳಿ, ಎಲ್ಲಿ ಹೆಂಡತಿ ದೊಡ್ಡಕ್ಕಿದಾಳ, ಯಾವನಕ್ಕಿಂತ ಎಟ್ಟು ದೊಡ್ಡಕ್ಕಿದಾಳ, ಆಕಿ ಸಣ್ಣಕ್ಕಿದ್ದಾಗ ಏನೇನು ಮಾಡಿಳ, ಆಕಿದಿಂದ ಏನೇನು ಕಾಯಕಾಯ.
ಹೌದು ಹೌದು ಹೌದ ಹೌದು ನಡಿಲೇವ.
ಇದು ಅಲ್ಲದ ಸುನ್ನಾಳದವರು ಮತ್ತೊಂದು ಮಾತ ಹೇಳ್ತಾರ,
ಏ ಹೌದುವಾ
ಒಟ್ಟ ಹೆಂಡ್ತಿ ಅಂದ್ರ ಕಮ್ಮಿ ಅಂದಿ ಅಂಬೆ ವಾಡದಾಗ ಪಕ್ಕ ಲಕ್ಷ ಕೊಟ್ಟ ಕೇಳು ತಮ್ಮ ಹಾಡಿನ ಮ್ಯಾಗ. ಸುಳ್ಳ ಶೇಂಗಾ ತಿಂದ ನಾಯಿ ಹಂಗ ಒದರ್ಬ್ಯಾಡೋ ಈಗ.
ಈಗ
ಏ ಹೆಂಡ್ತಿ ಬಾಳ ಸಣ್ಣಕ್ಕೆಂತ ಕಮ್ಮಿ ಅಂತ ಹೇಳತೀದೆ.
ಹೌದಲ್ಲ.
ಏ ರಾಮಾಯಣದೊಳಗಿನ ಸುದ್ದಿ ಹೇಳುವೆ ನಿನ ಪಕ್ಕ ಬರದ ಇಟ್ಟರ ತಮ್ಮ ಕೇಳೋ ರಾಮಾಯಣಿ ಒಳಗ.
ಆಗ
ರಾಮನಕ್ಕಿಂತ ಸೀತಾದೇವಿ ಎಷ್ಟ ದೊಡ್ಡ ಕೆದಾಳ ಅಂತ
ಎಷ್ಟ್ರಿವ?
ಚಾರ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದ್ದಾಗ ಇದನ್ನ ಹಿಂಗ ಬರದ ಇಟ್ಟರ ರಾಮಾಯಣಿಯ ಒಳಗ. ಏಳ ವರ್ಷದ ಕೂಸ ಇದ್ಳು ಜನಕ ರಾಜನ ಮನೆಯಾಗ. ಏ ಭೂಮಿ ತೂಕದ ಬಾಣ ಶಿವ ಬಾಣ ಹೊತ್ತ ತಿರಗತೇದ.
ಏನ್ ಮಾಡ್ತಿದ್ದವ?
ಏ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದಾವ ಇವರ ಪರಶುರಾಮ ಹೊತ್ತಿದ ತನ್ನ ಹೆಗಲಿನ ಮ್ಯಾಗ. ಭೂಮಿ ತೂಕದ ಬಾಣ ಹೊತ್ತ ತಿರುಗಾಡುತ್ತ ಬಂದು ಆಗ
ಮತ್ತೇನ್ ಮಾಡ್ತಾನವ?
ಒಳಗಿ ಹೋದ ಬಾಣ ಇಟ್ಟನ ಜನಕ ರಾಜನ ಮನೆಯಾಗ. ತಿರುಗಾಡ್ಬೇಕಂತ ಪರಶುರಾಮ ಹೊರಗ ಬಂದ ಮ್ಯಾಗ ಏಳ ವರ್ಷದ ಕೂಸ ಇದ್ದಳ ಸೀತಾ ಆಗಿನ ಗಳಿಗ್ಯಾಗ.
ಏ ಅದೇ ಭೂಮಿ ತೂಕದ ಬಾಣ ತಾಯಿ ಸೀತಾ ನೆಗಿವ್ಯಾಳಾಗ
ಹೌದಲ್ಲ.
ಅದನ್ನ ನೆಕ್ಕೊಂಡು ತಂದ ಕುದುರಿ ಮಾಡಿ ಆಡ್ಯಾಳ. ತಮ್ಮ ಇದು ಆಡುದ ನೋಡ್ಯಾನ ಪರಶುರಾಮ.
ಆವಾಗ
ಹೆಣ್ಣ ಮಗಳ ನೆಗಿವಿದ ಬಾಣ ಹೊಳ್ಳಿ ನಾನು ನೆಗಿವಿದಾರ
ಏನೈತ್ರವ?
ನನ್ನ ಕಿಮ್ಮತ್ತಲ್ಲ ಅಂದ ಪರಶುರಾಮ. ಆವಾಗ ಸ್ವತಃ ಜನಕ ರಾಜಗ ಕರೆದ ಹೇಳ ತಾನ್ರಿ ಕ್ಷಣದಾಗ, ಈಕಿದು ಸಣ್ಣ ಅವತಾರ ಅಲ್ಲೋ ಯಪ್ಪ ನಿನ್ನ ಮನಿಯಾಗ. ಏ ನನಗ ನೆಗುಲಾರ್ದ ಬಾನ ಅಕ್ಕಿ ನೆಗಿವ್ಯಾಳಂದ್ರ ಈಗ
ಹೌದಲ್ಲ.
ಆ ಬಾಣ ಅಂತ ನಾನು ಒಯ್ಯೋದಿಲ್ಲೋ ಇನ್ ಮ್ಯಾಗ. ಸೀತನ ಲಗ್ನ ಟೈಮದೊಳಗ ಬಾಣ ಇಡೋ ಪಣದಾಗ ಆ ಬಾಣ ಯಾವ ನೆಗುತ್ತಾನ ಅವಂಗ ಕೊಟ್ಟ ಲಗ್ನ ಮಾಡು.
ಹೌದಲ್ಲ.
ಎಷ್ಟ ಅಂದ ಪರಶುರಾಮ ಹೋಗಿ ಬಿಟ್ಟು ಆವಾಗ ಅಲ್ಲಿ ಒಂದ ದಗದ ಆಗ್ಯದ ಕೆಲ ಒಂದ ದಿನದಾಗ. ಸೀತನ ಲಗ್ನ ಟೈಮದೊಳಗ ಬಾಣ ಇಟ್ಟ ಪಣದಾಗ ಏ ಇದೇ ಹತ್ತ ತೇಲಿ ರಾವಣ ಬಾಣ ನೆಗಬೇಕಂತ ತಿಳಿದು
ಏನ್ ಮಾಡ್ತಾನವ?
ಬಾಣ ನೆಗುಲಕ ಬಂದ ಕೂತಿದ ಸಾಲಿನ ಒಳಗ ಮೈಯ ಮ್ಯಾಲ ಹಾಕೊಂಡ ಬಿದ್ದಾನಪ್ಪ ಒಂದೇ ಗಳಿಗೆ.
ಆಗ.
ಏನ್ ಹೇಳ್ತಾರೆ?
ಏನಂತ ಹೇಳ್ತಾರೆ ಅವ್ವ?
ಸ್ವತಃ ನಮ್ಮ ಸೀತಾದೇವಿ ಬರೀ ಏಳು ವರ್ಷದ ಕೂಸಿದ್ದಾಗ ಭೂಮಿ ತೂಕದ ಬಾಣ ಶಿವಧನುಷ್ಯ ಹೊತ್ತು ತಿರುಗುತ್ತಿದ್ದ ನಿನ್ನ ಪರಶುರಾಮ.
ಹೌದಲ್ಲ. ಹೌದ್ರಿ.
ಏಳು ವರ್ಷದ ಕೂಸಿದ್ದಾಗ ಬರೇ ಯಾವ ಪರಶುರಾಮ ತಂದ ಜನಕರಾಜನ ಮನಿಯೊಳಗಿಟ್ಟಾಗ ಭೂಮಿ ತೂಕದ ಬಾಣ ತಂದ ಹೊರಗ ಅಂಗಳ ಕುದುರಿ ಮಾಡಿ ಆಟ ಆಡ್ತಿದ್ದಳು ಯಾವ ಸೀತಾದೇವಿ.
ಅವಾಗ ಏನಾಯ್ತವ? ಹೌದು ಹೌದ್ರಲ್ಲ.
ಸ್ವತಃ ಪರಶುರಾಮ ಅಂದ, ಏ ಜನಕ, ನಿನ್ನ ಮನಿಯೊಳಗ ಸಣ್ಣ ಅವತಾರ ಅಲ್ಲೋ ಈಕಿದ, ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿ.
ಏನಂತ್ರಿ? ಹೌದ್. ಖರೆ ಐತ್ಲ.
ಈ ಬಾಣ ಜರ್ಕರ ನಾ ನೆಗೆಯುದ್ರ ನನ್ನ ಕಿಮ್ಮತ್ತಲ್ಲ.
ಅಲ್ಲ.
ಈ ಸೀತಾನ ಲಗ್ನ ಟೈಮ್ದೊಳಗೆ ಈ ಬಾಣ ಪಣಕ್ಕಿಡ, ಈ ಬಾಣ ಯಾವ ನೆಗುತ್ತಾನ ಅವಂಗ ನಿನ್ನ ಮಗನ ಕೊಟ್ಟ ಲಗ್ನ ಮಾಡಂದ ಪರಶುರಾಮ.
ಹಾ ಹೇಳ್ರಲ್ಲ. ಹೌದು ಹೌದಿವ, ಮುಂದೇನಾಯ್ತ್ರಿ?
ಅದೇ ಬಾಣ ನೆಗೋಬೇಕಂತೇಳಿ ಹತ್ತು ತಲಿ ರಾವಣ ನಾನಾನು ಅಂತ ಬಲಾಢ್ಯರು ಬಂದು ಕೂಡಿದ್ರು.
ಏನ್ ಮಾಡಿದ? ಹೌದು ಹೌದಲ್ಲ.
ಬರೇ ಏಳು ವರ್ಷದಾಗ ಇದ್ದಾಗ ನೆಗೆವಿ ಬಿಟ್ಟದ ಬಾಣ ಹತ್ತು ತಲಿ ರಾವಣಗ ನೆಗು ತಾಕತ್ತಾಗಿಲ್ಲ.
ಆಗ್ಲಿಲ್ಲ.
ಮಾರಿ ಮೇಲೆ ಹಾಕೊಂಡು ಬಿದ್ರ ಮೂಗುನ್ಯಾಂದ ಬಾಯಿಂದ ಕೂಡಿ ರಗತ್ ಹೋಗ್ತಿತ್ತು.
ಹೌದು ಹೌದಿವ.
ಅದಕ್ಕೆ ರಾಮಾಯಣಿ ಒಳಗೊಂದು ಸ್ಪಷ್ಟ ಮಾತು ಬರೆದಿಟ್ಟಾರ.
ಏನಂತ್ರಿ?
ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿದಾಳ ಅಂತ ಹೇಳಿ.
ಖರೆ ಖರೆ ಇಲ್ಲ.
ಇದು ರಾಮಾಯಣಿ ಆತ.
ಹೌದು.
ಇನ್ನು ಯಾವ ಮಹಾಭಾರತ.
ಹಾ.